ನನಗೆ ಈ ಥರ ಆಟ ಆಡೋಕೆ ಬರಲ್ಲ, ನನ್ನ ಹೆಂಡತಿಗೆ ಹಂಡ್ರೆಡ್ ಪರ್ಸೆಂಟ್ ಲವ್ ಕೊಡ್ತೀನಿ ವಿನಯ್ ಗೌಡ ಇದೀಗ ಕಾರ್ತಿಕ್ ಬಗ್ಗೆ ಹೇಳಿದ್ದಾರೆ. ಏನು ಹೇಳಿದ್ರು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಹತ್ತರಲ್ಲಿ ಈ ಒಂದು ಶೋ ಕಾರ್ತಿಕ್ ಮಹೇಶ್ ನಮ್ರತಾ ಗೌಡ ಅವರ ಸ್ನೇಹ ಹೊರಗಿಟ್ಟ ಕೆಟ್ಟದಾಗಿ ಕಾಣಿಸ್ತಾ ಇದೆ. ಜನರು ತಪ್ಪು ತಿಳಿದುಕೊಂಡಿದ್ದಾರೆ ಎನ್ನುವ ಅರ್ಥದಲ್ಲಿ ಹೆಲ್ಮೆಟ್ ಆದ ಸ್ಪರ್ಧಿಗಳು ಹೇಳಿದರು. ಇದೇ ವಿಚಾರವಾಗಿ ವಿನಯ್ ಗೌಡ ಅವರು ನಮ್ರತಾ ಗೌಡಗೆ ಬುದ್ಧಿ ಹೇಳಿದ್ದಾರೆ. ಹಾಗಾದ್ರೆ ವಿನಯ್ ನಮ್ರತಾ ನಡುವೆ ನಡೆದ ಸಂಭಾಷಣೆ ಏನು? ಇದರ ಬಗ್ಗೆ ಸಂಪೂರ್ಣ ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಮನೆಗೆ ಬಂದಿದ್ದೇ ತಡ ನಮ್ರತಾ ಕಾರ್ತಿಕ್ ಮಾಡಿದ ತಪ್ಪನ್ನು ಎತ್ತಿ ಹೇಳಿ ಬೇಸರ ಉಂಟು ಮಾಡಿದ್ದಾರೆ. ನಮ್ರತಾ ಗೌಡ ಜೊತೆ ಕಾರ್ತಿಕ್ ಫ್ಲರ್ಟ್ ಮಾಡ್ತಿರೋದು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಇವರಿಬ್ಬರಿಗೂ ಸ್ನೇಹಿತ್ ಸೇರಿ ಹೇಳಿದ್ದಾರೆ. ಹಾಗಾಗಿ ಮನೆ ತುಂಬಾ ಇದೆ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ. ವಿನಯ್ ಗೌಡ ಕೂಡ ಸ್ನೇಹಿತ್ ಬಳಿ ಇದೇ ವಿಚಾರ ಹೇಳಿದರು. ಇನ್ನು ಸ್ನೇಹಿತ್ ಕೂಡ ನಮ್ರತೆಗೆ ತನ್ನಿಂದ ಸಮಸ್ಯೆ ಆಗಬಾರ್ದು ಅಂತ ಮನೆಯಲ್ಲಿ ದೂರ ಇದ್ರು. ಇದನ್ನೇ ಅವರು ನಮ್ರತಾ ಬಳಿ ಹೇಳಿ ಅರ್ಥ ಮಾಡಿಸುವ ಪ್ರಯತ್ನವನ್ನ ಮಾಡಿದರು. ನನ್ನ ಕಾರ್ತಿಕ್ ಫ್ರೆಂಡ್ಶಿಪ್ ಹೊರಗಿಟ್ಟ ಕೆಟ್ಟದಾಗಿ ಕಾಣ್ತಿದೆ ಅಂತ ನಮ್ಮ ಮಾತ್ರ ನಮ್ರತೆಗೆ ಅರ್ಥ ಆಗಿದೆ. ಆದರೆ ಇದೀಗ ನಮ್ರತಾ ಯಾರೋ ವಿಚಾರವನ್ನ ಕೇಳಿ ಇದೀಗ ಆಚೆ ಎಲಿಮಿನೇಟ್ ಆಗಿದ್ದಂಥ ಒಂದು ಸ್ಪರ್ಧೆಯ ವಿಚಾರವನ್ನ ಕೇಳಿ ಇದೀಗ ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಆದರೆ ಇದೀಗ ವಿನಯ್ ಹಾಗೂ ನಮ್ರತಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಗೀತ ಈ ವಿಷಯದಲ್ಲಿ ಇಷ್ಟ ಆಗ್ತಾಳೆ. ಕಟ್ ಕಟ್ ನನಗೆ ಕುಟುಂಬ ಇದೆ, ಅದನ್ನು ಬಿಟ್ಟು ನಾನು ಇಲ್ಲಿಗೆ ಬಂದು ಬೇಕಾದ ಹಾಗೆ ಆಟ ಆಡ್ಬೋದಿತ್ತು. ಆದರೆ ಈ ಥರ ಆಟ ಚೆಂಗ್ಲಾಟ ಆಡೋಕೆ ನನಗೆ ಬರೋದಿಲ್ಲ. ನನ್ನ ಹೆಂಡತಿಗೆ ಹಂಡ್ರೆಡ್ ಪರ್ಸೆಂಟ್ ಲವ್ ಕೊಡ್ತೀನಿ ಎಂಬುದನ್ನು ಹೇಳಿದ್ದಾರೆ. ಇದೀಗ ವಿನಯ್ ಬಳಿ ವಿನಯ್ ತನಿಷಾ ವಿನಯ್ ಬಳಿ ಮಾತನಾಡಿದ್ದು ನಮ್ರತ ವಿಚಾರವಾಗಿ ಬೇಸರ ಆಯಿತು ಎಂದಿದ್ದಾರೆ. ಆಗ ತನಿಷಾ ಅದು ಪ್ರಪಂಚಕ್ಕೆ ಕಾಣಿಸಿತು ಅಷ್ಟೇ ಎಂದಿದ್ದಾರೆ. ಆದರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಹಾಗೂ ಸಂಗೀತ ಅವರ ಆರಂಭದಲ್ಲಿ ಒಳ್ಳೆಯ ಸ್ನೇಹಿತರಾಗಿದ್ದರು. ಆದರೆ ನಂತರ ಮಧ್ಯೆ ಪದೇ ಪದೇ ಮನಸ್ತಾಪ ಬಂದಿದ್ದು ಮನಸ್ತಾಪವನ್ನು ಬಗೆಹರಿಸಿಕೊಂಡು ಇವರಿಬ್ಬರು ಒಂದಾದರು. ಆದರೆ ಕೆಲ ವಾರಗಳ ಹಿಂದೆ ಇವರಿಬ್ಬರ ಮಧ್ಯೆ ಜಗಳ ಆದರೂ ಕೂಡ ಮೊದಲನೇ ಥರ ಆಗಲೇ ಇಲ್ಲ. ಪರಸ್ಪರ ಇವರಿಬ್ಬರು ನಾಮಿನೇಟ್ ಮಾಡಿಕೊಂಡು ಜಗಳ ಜಾಸ್ತಿ ಆಗುತ್ತಲೇ ಬಂತು. ಆಗ ಕಾರ್ತಿಕ್ ಅವರು ನಮ್ರತಾ ಗೌಡ ಜೊತೆಗೆ ಹೆಚ್ಚು ಮಾತನಾಡಲು ಆರಂಭಿಸಿದರು. ಇದು ಬಿಗ್ ಬಾಸ್ ಮನೆಯಲ್ಲಿ ಇದ್ದವರಿಗೆ ಕಾರ್ತಿಕ್ ಅವರ ಆರಂಭದ ಐವತ್ತು ಡೇಸ್ ಸಂಗೀತ ಜೊತೆ, ಆಮೇಲೆ ಐವತ್ತು ಡೇಸ್ ನಮ್ರತಾ ಜೊತೆ ಎನ್ನುವ ರೀತಿ ಅನಿಸಿದೆ ಅಂತಾನೆ ವಿನಯ್ ಇದೀಗ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವಿಡ ನಮಗೂ ಸ್ಥಾನ ವೀಕ್ಷಕರೇ. Thank you.